ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸರ್ಕಾರದ ವತಿಯಿಂದ ಪಿಂಜಾರ ಸಮಾಜದ ಅಭಿವೃದ್ಧಿಗಾಗಿ ನಿಗಮ ಮಂಡಳಿ ಸ್ಥಾಪನೆ ಮಾಡಿದ್ದು ಸ್ವಾಗತಾರ್ಹ. ಆದರೆ ಇದುವರೆಗೆ ನಿಗಮಕ್ಕೆ ಅನುದಾನವಾಗಲಿ ನೀಡುವುದಾಗಲಿ ಅಥವಾ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ ಎಂದು ಪಿಂಜಾರ ಸಮಾಜದ ಮುಖಂಡ ಮೌಲಾಲಿ ನದಾಫ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಜೆಟ್ನಲ್ಲಿ ನಿಗಮಕ್ಕೆ ಅನುದಾನ ನೀಡುವುದರ ಜೊತೆಗೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕು. ಕರ್ನಾಟಕ ಜನಸಂಖ್ಯೆಯಲ್ಲಿ ನಮ್ಮ ಸಮಾಜ ಅಲ್ಪಸಂಖ್ಯಾತರಾಗಿದ್ದು ಶೈಕ್ಷಣಿಕ ಆರ್ಥಿಕವಾಗಿ ತೀರಾ ಹಿಂದುಳಿದ ಸಮಾಜವಾಗಿದೆ. ಹೀಗಾಗಿ ಬಜೆಟ್ನಲ್ಲಿ ಸೂಕ್ತ ಅನುದಾನ ಯೋಜನೆಗಳನ್ನು ಘೋಷಿಸುವಂತೆ ಆಗ್ರಹಿಸಿದರು.
ಮಂಡಳಿನೂ ಮಾಡಲಿಲ್ಲ, ಅನುದಾನವೂ ಕೊಡಲಿಲ್ಲ ಸರ್. ಅದಕ್ಕೆ ಹೋದ ಸಲ BJP ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ನಿಗಮ ಮಂಡಳಿ 13 ಸಮುದಾಯದವರಿಗೆ ತೆಗೆದುಕೊಂಡು ಒಂದು ನಿಗಮ ಮಂಡಳಿ ಮಾಡಿದ್ದಾರೆ ಸರ್. ಆಮ್ಯಾಗೆ ಅವರ ಸರ್ಕಾರ ಹೋದ ಪತನವಾಯಿತು. ಆಮ್ಯಾಗೆ ಈಗ ನಮ್ಮ ಘನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಮುಖ್ಯಮಂತ್ರಿಗಳವರಿಗೆ ನಾವು ಮನವಿ ಮಾಡ್ತಾನೆ ಬರ್ತಾ ಇದ್ದೀವಿ, ಅನುದಾನ ಬಿಡುಗಡೆ ಮಾಡಿರಿ ಹಾಗೂ ನಮ್ಮ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿರಿ. ಯಾಕಂದ್ರೆ 13 ಸಮುದಾಯದವರಿಗೆ ತೆಗೆದುಕೊಂಡು ನಿಗಮ ಮಾಡಿದ್ದಾರೆ ಸರ್. ಅದಕ್ಕೆ ನಾವೇ ಹೆಚ್ಚಿಗೆ ಹೋರಾಟ ಮಾಡ್ತಾ ಇದ್ದೇವೆ. ಬೇರೆ ಸಮುದಾಯದವ್ರನ್ನೂ ಬಂದರೆ ಎಲ್ಲರೂ ಕೂಡಿ ನಾವು ಹೋರಾಟ ಮಾಡಿದ್ರೆ ಒಂದು ಭಾಳ ಒಳ್ಳೆಯ ಮೆಸೇಜ್ ಹೋಗ್ತದೆ ರೀ ಸರ್ ಸರ್ಕಾರಕ್ಕೆ. ಆದರೆ ಹೆಚ್ಚಿಗೆ ನಾವೇ ಭಾಳ ಪ್ರಯತ್ನ ಮಾಡಿ ಧರಣಿ ಮಾಡ್ತಾ ಇದ್ದೀವಿ, ಮತ್ತು ಸರ್ಕಾರಕ್ಕೆ ಮನವಿ ಪತ್ರನೂ ಕೊಡ್ತಾ ಇದ್ದೀವಿ, ಉಪಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ ಸರ್. ಎಲ್ಲ ಮಂತ್ರಿಗಳು ಗುಲ್ಬರ್ಗಾದಾಗ ಯಾರು ಬರ್ತಾರೋ ಅವರಿಗೆಲ್ಲ ಮನವಿ ಪತ್ರ ಕೊಡ್ತಾನೆ ಬಂದಿದ್ದೀವಿ. ಆದರೆ ನಮ್ಗೆ ಈಗ ಸದ್ಯ ಈಗ ತಮ್ಮ ಘನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದೇನೆಂದರೆ ನಮ್ಮ ನಿಗಮಕ್ಕೆ ಒಂದು 500 ಕೋಟಿ ಅನುದಾನ ಕೊಡಬೇಕು. ಯಾಕಂದರೆ 13 ಸಮುದಾಯಗಳಿವೆ ಸರ್. ಅದು ಅವರೆಲ್ಲರಿಗೆ ಬರುವ ಹಾಗೆ ಒಂದು 500 ಕೋಟಿ ಅನುದಾನ ಕೊಟ್ಟರೆ ನಮ್ಮ ಸಮುದಾಯ ಸ್ವಲ್ಪ ಬೆಳೀತಾ ಇದೆ ಸರ್. ಆರ್ಥಿಕವಾಗಿಯೂ ಭಾಳ ಹಿಂದುಳಿದಿದೆ. ಅದಕ್ಕೆ ನಾವು ಇವತ್ತು ಎಲ್ಲರೂ ನಾವು ಕೂಡಿ ಎಲ್ಲ ತಾಲೂಕುಗಳಿಗೂ ಭೇಟಿ ಮಾಡ್ತಾ ಇದ್ದೀವಿ. ಇದೇ ಜನವರಿಲಿ ಆಳಂದ ತಾಲೂಕಿಗೆ ಹೋಗಿ ನಾವು ಎಲ್ಲ ಪದಾಧಿಕಾರಿ.
ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಷ್ಠಿತ ಆಕ್ಸಿಲೈಫ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ ನಗರದ ಹೃದಯ ಭಾಗದಲ್ಲಿ ಒಂದೇ ಸೂರಿನಡಿ ಅತ್ಯಾಧುನಿಕ ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. 100 ಹಾಸಿಗೆ ಇರುವ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಕೇರ್ ಆಸ್ಪತ್ರೆ. ದೇಶದ ವಿವಿಧ ರಾಜ್ಯದಲ್ಲಿ ಕಾರ್ಯನಿರ್ವಹಿಸಿದ ಅನುಭವಿ ತಜ್ಞ ವೈದ್ಯರ ತಂಡದಿಂದ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ. ಆಕ್ಸಿಲೈಫ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸಾ ಸೌಲಭ್ಯಗಳು: 24x7 emergency ತುರ್ತು ಸೇವೆ, ಸಿಟಿ ಸ್ಕ್ಯಾನ್, 3D ಮತ್ತು 4D ultrasonography, 3 laminar operation ಥಿಯೇಟರ್ಗಳು, general medicine, ಡಯಾಬೆಟಾಲಜಿಸ್ಟ್, laparoscopy ಮತ್ತು ಲೇಜರ್ ಸರ್ಜರಿ, ಗೈನಕಾಲಜಿ ಮತ್ತು obstetric, paediatric, orthopaedic, dermatologist, medical ಮತ್ತು surgical, gastrical surgery, gastrologist, medical ಮತ್ತು surgical oncology, urology, nephrology, neurology ಮತ್ತು neuro surgery, spine surgery, rheumatology, endocrinology, vascular surgery, plastic surgery, fetal medicine ಸೇರಿದಂತೆ ಡಯಾಲಿಸಿಸ್ ಘಟಕ, ಡಿಜಿಟಲ್ ಎಕ್ಸ್ರೇ ಲ್ಯಾಬ್, medical ಸೇರಿದಂತೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸಿಟಿ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಮುಂಭಾಗ, ಶಾಂತಿನಗರ, Kalburgi. Mobile number 9780631111ಗೆ ಸಂಪರ್ಕಿಸಿ.